ಹರೇ ಶ್ರೀನಿವಾಸ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದಿನನಿತ್ಯ ಎಲ್ರಿಗೂ ಕನಸು ಬಿದ್ದೇ ಬೀಳುತ್ತೆ ಅಲ್ವಾ ಸ್ನೇಹಿತರೆ? ಯಾರಿಗೆ ಕನಸು ಬೀಳೋದಿಲ್ಲ? ಕೆಲವೊಬ್ಬರಿಗೆ ಬೆಳಗಿನ ಜಾವ ಬೀಳುತ್ತೆ, ಕೆಲವೊಬ್ಬರಿಗೆ ರಾತ್ರಿಯಲ್ಲಿ ಬೀಳುತ್ತೆ, ಕೆಲವೊಬ್ಬರಿಗೆ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ಕೆಲವೊಬ್ಬರಿಗೆ ಒಳ್ಳೊಳ್ಳೆ ಕನಸುಗಳು ಬೀಳ್ತಾ ಇರುತ್ತೆ. ಹೀಗೆ ಚಿತ್ರ ವಿಚಿತ್ರವಾಗಿ ಕನಸುಗಳು ಪ್ರತಿಯೊಬ್ಬರಿಗೂ ದಿನನಿತ್ಯದಲ್ಲಿ ನಿದ್ರೆಯಲ್ಲಿ ಬರ್ತಾ ಇರುತ್ತೆ. ಕನಸುಗಳು ಹಲವಾರು ಅರ್ಥಗಳನ್ನು ನೀಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಕೆಲವೊಮ್ಮೆ ಕೆಲವರಿಗೆ ಹೇಳಿದ್ನೆಲ್ಲ ವಿಚಿತ್ರವಾಗಿ ಬೀಳ್ತಾ ಇರುತ್ತೆ, ಕನಸಿನಲ್ಲಿ ಬೆಚ್ಚಿ ಬೀಳ್ತಾ ಇರ್ತಾರೆ, ಎದ್ದೇಳ್ತಾರೆ, ಭಯ ಪಡ್ತಾರೆ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಕೆಲವು ಕನಸುಗಳ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಅದು ಬೆಳಗ್ಗೆ ಆದ ತಕ್ಷಣ ನಾವು ಮರ್ತು ಹೋಗ್ಬಿಟ್ಟಿರ್ತೀವಿ. ಕೆಲವು ಕನಸುಗಳು ಹಾಗೆ ನೆನಪಿರ್ತವೆ, ಬೆಳಗ್ಗೆ ಎದ್ಮೇಲೂ ನಮಗೆ ತಲೆ ಕೆಡಿಸ್ತಾ ಇರುತ್ತೆ ಮತ್ತು ಮನಸ್ಸು ಸಹ ಕೆಟ್ಟೋಗುತ್ತೆ. ಅದರಿಂದ ಯಾಕೆ ಹೀಗಾಯ್ತಪ್ಪ, ಯಾಕೆ ಹೀಗೆ ಕನಸು ಬಿತ್ತು ನಮಗೆ, ಏನಾಗುತ್ತೋ ಏನೋ ಅನ್ನೋ ಒಂದು ಭಯನೂ ಕೆಲವೊಂದು ಸಲ ಕಾಡ್ತಾ ಇರುತ್ತೆ. ಆದರೆ ಕೆಲವು ಕನಸುಗಳು ನಮಗೆ ಅನೇಕ ಸೂಚನೆಗಳನ್ನು ನೀಡುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಹಾಗಾದರೆ ಯಾವ ಕನಸುಗಳು ನಾವು ನಂಬಬೇಕು, ಯಾವ ಕನಸುಗಳನ್ನು ನಾವು ನಂಬಬಾರ್ದು, ಹೇಗೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದು ಅಂತ ಅಂದರೆ, ಹಾಗೆಯೇ ಇನ್ನೂ ಕೆಲವಷ್ಟು ಕನಸುಗಳು ಅಸ್ಪಷ್ಟವಾಗಿರುತ್ತೆ ಅಲ್ವಾ? ಯಾರು ಇದ್ದಾರೆ ಅಂತ ಗೊತ್ತಾಗಲ್ಲ, ಯಾರ ಮುಖ ಅಂತ ನಮಗೆ ಗೊತ್ತಾಗೋದಿಲ್ಲ. ಒಟ್ಟಿನಲ್ಲಿ ನಾವು ಏನೋ ವಾಯ್ಸ್ ಕೇಳ್ತಾ ಇರ್ತೀವಿ, ಯಾರೋ ಮಾತಾಡ್ದ ಹಾಗೆ, ನಾವೆಲ್ಲೋ ಹೋದ ಹಾಗೆ, ಯಾರ್ಯಾರ ಜೊತೆನೋ ಬೆರೆತಿರೋ ಹಾಗೆ. ಕೆಲವೊಂದು ಸಲ ಸಂಬಂಧ ಪಡದೇ ಇರೋರು ಸಹ ಕನಸಿನಲ್ಲಿ ಬರ್ತಾರೆ, ಕೆಲವೊಂದು ಸಲ ನಾವು ಊಹೆ ಮಾಡ್ಕೊಳ್ಳದೇ ಇರೋರು ಕನಸುಗಳಲ್ಲಿ ಬರ್ತಾ ಇರ್ತಾರೆ. ಯಾಕೆ ಹೀಗೆ ಆಗ್ತಾ ಇರುತ್ತೆ ಅಂತ ಅಂದ್ಕೊತಾ ಇರ್ತೀವಿ ನಾವು. ಸ್ವಪ್ನಶಾಸ್ತ್ರ ಏನು ಹೇಳುತ್ತೆ ಅನ್ನೋದು ನೋಡೋಣ ಸ್ನೇಹಿತರೆ. ಕೆಲವೊಂದು ಕನಸುಗಳನ್ನು ಯಾರ ಹತ್ರನೂ ಹಂಚ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಅಂದರೆ ಕೆಲವೊಂದು ಶುಭ ಕನಸುಗಳು ನಮಗೆ ಬಿದ್ದಿರುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ ಬೆಳ್ಳಿ ತುಂಬಿದಂತಹ ಕೊಡ ಅಥವಾ ಬೆಳ್ಳಿ ನಾಣ್ಯಗಳು, ಒಂದು ಬಿಂದಿಗೆ ತುಂಬ ನಾಣ್ಯಗಳನ್ನು ಕಂಡ ಹಾಗೆ, ಇವೆಲ್ಲ ಕೆಲವೊಂದು ಶುಭ ಕನಸುಗಳು ಅಂತ ಹೇಳ್ತೀವಿ. ಸಂಪತ್ತು, ಐಶ್ವರ್ಯ, ಧನ ಇದನ್ನೆಲ್ಲ ನಮಗೆ ಸಮೃದ್ಧಿಯಾಗಿ ತಂದುಕೊಡುವಂಥ ಕನಸುಗಳು. ಆಮೇಲೆ ಕೆಲವೊಬ್ಬರು ದೇವರುಗಳನ್ನು ನೋಡ್ತಾ ಇರ್ತಾರೆ, ದೇವರುಗಳನ್ನೇ ಸಾಕ್ಷಾತ್ತಾಗಿ ಕನಸಿನಲ್ಲಿ ಕಾಣ್ತಾ ಇರ್ತಾರೆ, ಅಥವಾ ದೇವಸ್ಥಾನಕ್ಕೆ ಹೋದ ಹಾಗೆ, ದೇವರ ವಿಗ್ರಹಗಳನ್ನು ನೋಡಿದ ಹಾಗೆ ಈ ಥರ ಕನಸು ಬೀಳ್ತಾ ಇರುತ್ತೆ. ಇನ್ನು ಕೆಲವರಿಗೆ ಹೂವುಗಳನ್ನು ನೋಡಿದ ಹಾಗೆ, ವೀಳ್ಯದೆಲೆ, ಹೂವು, ಅಡಿಕೆ, ಅರಿಶಿನ, ಕುಂಕುಮ, ಈ ಥರ ಎಲ್ಲ ಶುಭ ಅಂತ ನಾವೇನು ಪರಿಗಣನೆಗೆ ತಗೊತೀವೋ ಅಂಥದ್ದೆಲ್ಲ ಕನಸುಗಳಲ್ಲಿ ಕೆಲವೊಂದು ಸಲ ಬರ್ತಾ ಇರುತ್ತೆ. ಹೀಗೆಲ್ಲ ಕನಸುಗಳು ಬಿದ್ದರೆ ಅದೃಷ್ಟ ನಮ್ಮನ್ನು ಹುಡುಕೊಂಡು ಬರ್ತಾ ಇದೆ ಅಂತ ಅರ್ಥ ಸ್ನೇಹಿತರೆ. ಅಂದರೆ ಏನೋ ಒಂದು ಶುಭ ಕಾರ್ಯ ಆಗುವಂಥ ಸಂದರ್ಭ ಮುಂದೆ ಬರ್ಬೋದು, ಅಥವಾ ಏನೋ ಒಂದು ಶುಭ ಸೂಚನೆ, ಶುಭ ಒಂದು ಸುದ್ದಿ, ಈ ಥರ ಏನಾದರೂ ನಮಗೆ ಒಳ್ಳೆಯದಾಗುತ್ತೆ. ಧನ, ಧಾನ್ಯ, ಐಶ್ವರ್ಯ, ಸಂಪತ್ತು ಇದೆಲ್ಲ ನಮಗೆ ಮುಂದೆ ಒದಗಿ ಬರುವಂಥ ಲಕ್ಷಣಗಳಿದ್ದಾವೆ ಅನ್ನುವಂಥ ಸೂಚನೆ ಇದೆಲ್ಲ ನಮಗೆ ಶುಭವಾಗಿ ಕಂಡು ಬಂದರೆ. ಇನ್ನು ಯಾರಿಗಾದರೂ ಅಪಾಯ ಆದ ಹಾಗೆ ಕಂಡು ಬಂದರೆ ಅಥವಾ ಕನಸಿನಲ್ಲಿ ಕೆಟ್ಟದಾಗಿ ಕನಸು ಬಿದ್ದರೆ, ಅವಘಡ, ಅಪಾಯ, ಆಕ್ಸಿಡೆಂಟ್ ಆದಾಗ ಈ ಥರ ಏನಾದರೂ ಕೆಟ್ಟ ಕೆಟ್ಟದಾಗಿ ಕನಸುಗಳು ಬೀಳ್ತಾ ಇದೆ ಅಂತಂದರೆ ಮುಂದೆ ಏನೋ ನಮಗೆ ಅಪಾಯದ ಮುನ್ಸೂಚನೆ ಇದೆ ಅಥವಾ ಕೆಟ್ಟ ಸುದ್ದಿಯನ್ನು ನಾವು ಕೇಳ್ಬೋದು. ಯಾವ ಕಡೆಯಿಂದಾದರೂ ದೂರದಿಂದ ಯಾರಾದರೂ ಹೋಗಿರೋ ಹಾಗೆ ಏನೋ ಒಂಥರ ಕೆಟ್ಟ ಕೆಟ್ಟದಾಗಿ ಸುದ್ದಿಗಳನ್ನು ಕೇಳುವಂಥ ಮುನ್ಸೂಚನೆಯಾಗಿ ಈ ಥರ ಕನಸುಗಳು ಬೀಳ್ತವೆ ಅಂತ ಹೇಳ್ತಾರೆ. ಇನ್ನು ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ತುಂಬ ಸಲ ಕೇಳಿದ್ದೀರ ಸಹ ನನ್ನನ್ನು, ಯಾರೋ ಮರಣ ಹೊಂದಿದ ಹಾಗೆ ಮನೆಯವರೋ, ನಿಮಗೆ ಗೊತ್ತಿರೋರೋ, ಇನ್ಯಾರೋ ಪಕ್ಕದ ಮನೆಯವರೋ ಅಥವಾ ನಿಮ್ಮ ಸಂಬಂಧಿಕರು, ನಿಮ್ಮ ಮನೆಯವರು, ನಿಮ್ಮ ಹತ್ತಿರದವ್ರು ಯಾರೋ ತೀರ್ಕೊಂಡಿರೋ ಹಾಗೆ, ಅವ್ರು ಸತ್ತಿರೋ ಹಾಗೆ ಕನಸು ಬೀಳುತ್ತೆ. ಇದು ಏನು ನಮಗೆ ಸೂಚನೆಯನ್ನು ಕೊಡುತ್ತೆ ಅಂದರೆ ಅವರ ಆಯುಷ್ಯು ಗಟ್ಟಿಯಾಗತ್ತೆ ಅಂತ ಅರ್ಥ. ಅವರು ದೀರ್ಘಕಾಲ ಬದುಕಿ ಇರ್ತಾರೆ ನಮ್ಮ ಜೊತೆ ಅನ್ನುವಂಥ ಸೂಚನೆ. ಇದಕ್ಕೇನು ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ತುಂಬ ಸಲ ಆ ಥರ ಕನಸುಗಳು ಬೀಳುತ್ತೆ, ನನಗೂ ಬಿದ್ದಿದೆ, ಅವ್ರು ಇನ್ನೂ ಇದ್ದಾರೆ. ತುಂಬ ವರ್ಷದ ಹಿಂದೆ ನಾನು ತುಂಬ ಚಿಕ್ಕವಳಾಗಿದ್ದಾಗ ಆ ಥರ ಕನಸು ಬಿದ್ದಿತ್ತು. ಯಾರು ಅಂತ ಹೇಳೋದಿಲ್ಲ, ನನಗೆ ತುಂಬ ಪರಿಚಯದವರು, ಅವರು ತೀರ್ಕೊಂಡಿರೋ ಹಾಗೆ ನನಗೆ ಕನಸು ಬಿದ್ದಿತ್ತು. ತುಂಬ ಭಯನೂ ಪಟ್ಟಿದ್ದೆ, ಅಂದರೆ ಯಾರ ಹತ್ರನೂ ಹೇಳಿಲ್ಲ, ಇದುವರೆಗಾಯ್ತು ಹೇಳಿಲ್ಲ ನಾನು. ಕೆಲವೊಂದು ಕನಸುಗಳನ್ನು ಯಾರ ಮುಂದೆನೂ ಹಂಚ್ಕೋಬಾರ್ದು ಸ್ನೇಹಿತರೆ, ಸುಮ್ಮನೆ ಇದ್ಬಿಡಬೇಕು, ತಾನಾಗಿಯೇ ಸರಿ ಹೋಗುತ್ತೆ. ಇಲ್ಲ ಶುಭ ಇಲ್ಲ ಅಶುಭ ಯಾವುದಾದ್ರೂ ಆಗಲಿ ಯಾರ ಮುಂದೆನೂ ಹೇಳೋದಕ್ಕೆ ಹೋಗಬೇಡ್ರಿ. ಕನಸುಗಳು ಹಾಗೆ ಇದ್ಬಿಡಲಿ. ಹಾಗೆ ನಾನು ಯಾರ ಹತ್ರನೂ ಹೇಳಿರಲಿಲ್ಲ. ಅವ್ರ ಮನೆಗೆ ತುಂಬ ಹೋಗಿ ಬಂದು ಮಾಡ್ತಾಯಿದ್ವಿ, ಅವ್ರು ಹೋಗಿರೋ ಹಾಗೆ ನನಗೆ ಕನಸು ಬಿದ್ದಿತ್ತು. ಆದರೆ ಅವ್ರು ಇವತ್ತಿಗೂ ಇದ್ದಾರೆ, ವಯಸ್ಸಾಗಿದೆ ಅವ್ರಿಗೂ. ಹಾಗೆ ಯಾರಾದರೂ ತೀರ್ಕೊಂಡಿದ್ದಾರೆ ಅನ್ನುವಂಥ ಕನಸು ಬಿದ್ದರೆ ಏನೂ ಹೆದರಬೇಡ್ರಿ, ಅವರ ಆಯುಷ್ಯ ಗಟ್ಟಿ ಆಗುತ್ತೆ ಅಂತ ಅರ್ಥ. ಹೀಗೆ ಕೆಲವೊಂದು ಕನಸುಗಳು ನಮಗೆ ಅಪಾಯವನ್ನು ಸೂಚಿಸುತ್ತೆ, ಮುನ್ನೆಚ್ಚರಿಕೆಯನ್ನು ಕೊಡುತ್ತೆ. ಕೆಲವೊಂದು ಕನಸುಗಳು ನಮಗೆ ಶುಭವನ್ನು ತಂದುಕೊಡುತ್ತೆ. ಒಟ್ಟಿನಲ್ಲಿ ಕನಸುಗಳು ಎಲ್ಲರಿಗೂ ರಾತ್ರಿ ಸಮಯದಲ್ಲಿ ಬಂದೇ ಬರುತ್ತೆ. ಇನ್ನು ಕೆಲವೊಬ್ಬರು ಸತ್ತ ಮೇಲೆ ಯಾರಾದರೂ ಮನೆಯಲ್ಲಿ ಒಂದು ವರ್ಷದ ತನಕನೂ ಕೆಲವೊಬ್ಬರು ಕನಸುಗಳಲ್ಲಿ ಬರ್ತಾ ಇರ್ತಾರೆ. ಯಾಕೆ ಹೀಗಾಗುತ್ತೆ ಅಂತಂದರೆ ಅವರು ಅಕಾಲಿಕ ಮರಣವನ್ನು ಹೊಂದಿರ್ತಾರೆ ಅಥವಾ ಏನೋ ಆಸೆಗಳನ್ನು ಇಟ್ಕೊಂಡು ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಆರೋಗ್ಯದ ಸಮಸ್ಯೆಯಿಂದನೋ ಇನ್ನೇನೋ ತೊಂದರೆಯಿಂದ ಹೋಗ್ಬಿಟ್ಟಿರ್ತಾರೆ. ತುಂಬ ಏನೋ ಹೇಳೋದು ಇರುತ್ತೆ ಅವ್ರಿಗೆ, ತುಂಬ ನೋಡೋದಿರುತ್ತೆ, ಏನಾದರೂ ಹೇಳಬೇಕು ಅಂತ ಅಂದ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಹೀಗಿರೋ ಸಂದರ್ಭದಲ್ಲಿ ಮನೆಯಲ್ಲಿ ಕುಟುಂಬಸ್ಥರಲ್ಲಿ ಯಾರಿಗಾದರೂ ಕನಸಿನಲ್ಲಿ ಬಂದು ತಮ್ಮ ಸೂಚನೆಯನ್ನು ಕೊಡ್ತಾ ಇರ್ತಾರೆ. ಅದು ಒಂದು ವರ್ಷದವರೆಗೆ ಅಷ್ಟೇ ಮಾತ್ರ. ಒಂದು ವರ್ಷ ಆಯಿತು ಅಂದರೆ ಅವರ ಒಂದು ಪಯಣ ಮುಗಿದಿರುತ್ತೆ, ಯಮದ್ವಾರದ ಹತ್ತಿರ ಹೋಗಿರ್ತಾರೆ. ಹಾಗಾಗಿ ಅವರಿಗೆ ಒಂದು ವರ್ಷದ ತನಕನೂ ಈ ಕಡೆಯ ಒಂದು ಸೆಳೆತ ಇರುತ್ತೆ. ಹಾಗಾಗಿ ಕೆಲವೊಬ್ಬರು ಕನಸುಗಳಲ್ಲಿ ಬರ್ತಾ ಇರ್ತಾರೆ, ಏನಾದರೂ ಸೂಚನೆಯನ್ನು ಕೊಡ್ತಾ ಇರ್ತಾರೆ ಅಷ್ಟೇ. ಅದಕ್ಕೇನು ಹೆದರುವಂತಹ ಅವಶ್ಯಕತೆ ಇಲ್ಲ. ಯಾಕಪ್ಪ ಈ ಕನಸಿಗೆ ಬರ್ತಾರೆ, ಏನಾದರೂ ತೊಂದರೆನಾ ಅಂತ, ಆ ಥರ ಏನೂ ಆಗೋದಿಲ್ಲ ಸ್ನೇಹಿತರೆ. ಏನು ಆಸೆ ಇಲ್ಲದೇ ಏನು ಹೇಳಬೇಕು ಅಂತನೂ ಅವ್ರಿಗಿಲ್ದೇ ಯಾರಾದರೂ ಹೋಗಿದ್ದರೆ ಅವ್ರು ಯಾರ ಕನಸಲ್ಲೂ ಬರೋದಿಲ್ಲ. ಅವರಿಗೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ. ಹಾಗಾಗಿ ಯಾರ ಕನಸಿಗೂ ಬರೋದಿಲ್ಲ. ಹಾಗಾಗಿ ಇದೇನು ತೊಂದರೆ ಇಲ್ಲ. ಆದರೆ ಕನಸುಗಳು ಬೀಳ್ತವೆ, ಬೀಳದೇ ಇರೋ ಥರ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ರಾತ್ರಿ ಯಾವತ್ತೂ ಮಲ್ಕೋಬೇಕು. ಆಮೇಲೆ ಕೆಳಗಡೆ ಮಂಚದ ಕೆಳಗಡೆ, ನೀವು ಹಾಸಿಗೆಯಲ್ಲಿ ಮಲಗುವಾಗ ತಲೆ ಹಿಂದೆ, ತಲೆ ಕೆಳಗಡೆ ಯಾವುದೇ ಒಂದು ಸಾಮಗ್ರಿಗಳನ್ನು ಇಟ್ಕೋಬೇಡ್ರಿ. ಕೆಲವರು ಚಪ್ಪಲಿಗಳನ್ನು ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ ಮನೆಯಲ್ಲಿ, ಚಪ್ಪಲಿಗಳನ್ನು ಹಾಸಿಗೆ ಕೆಳಗೆ ಬಿಟ್ಕೊಂಡೇ ಮಲ್ಕೊಂಡಿರ್ತಾರೆ. ಅಥವಾ ಕಸ ಗುಡಿಸುವಂಥ ಪರಕೆ, ಅಥವಾ ಇನ್ನೇನೋ ಕಬ್ಬಿಣದ ಸಾಮಾನುಗಳು, ಇನ್ನೇನೇನೋ ಹಾಳು ಮೂಳೆಲ್ಲ ಇಟ್ಕೊಂಡಿರ್ತಾರೆ. ಆ ಥರ ಯಾವತ್ತೂ ಮಂಚದ ಕೆಳಗಡೆ ಏನೂ ಇಡಬೇಡ್ರಿ. ಏನು ಅಂದರೆ ಯಾವ ಸಾಮಾನೂ ಇಡೋದಕ್ಕೆ ಹೋಗಬೇಡ್ರಿ. ತಲೆ ಕೆಳಗಡೆ, ತಲೆ ಹಿಂದೆ ಯಾವ ಸಾಮಗ್ರಿಗಳನ್ನು ಇಡಬೇಡ್ರಿ. ಆದಷ್ಟು ಶುದ್ಧ ರೀತಿಯಿಂದ ನೀವು ಮಲ್ಕೊಳ್ರಿ. ಅಂದರೆ ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನಸ್ಸು ಶುದ್ಧವಾಗಿಟ್ಕೊಂಡು ಪ್ರಶಾಂತತೆಯಿಂದ ಮಲ್ಕೊಳ್ರಿ. ಏನೇನೋ ಯೋಚನೆಗಳನ್ನು ಇಟ್ಕೊಂಡು ಮನಸ್ಸು ಕಸಿವಿಸಿ ಮಾಡಿಕೊಂಡು ಮಲ್ಕೋಬೇಡ್ರಿ. ಆದಷ್ಟು ದೇವರ ಧ್ಯಾನವನ್ನು ಮಾಡಿಕೊಂಡು, ಹನುಮಂತನ ಧ್ಯಾನವನ್ನು ಮಾಡಿಕೊಂಡು, ಈಗೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಹೇಳ್ಕೊಂಡು ದಿನನಿತ್ಯ ಹೇಳಬೇಕು. ಮಕ್ಕಳು, ದೊಡ್ಡೋರು ಎಲ್ಲರೂ ಹೇಳಬೇಕು, ಮಕ್ಕಳಿಗೂ ಸಹ ಹೇಳ್ಕೊಡ್ರಿ. ದಿನನಿತ್ಯ ಆ ಒಂದು ಶ್ಲೋಕವನ್ನು ಹೇಳ್ಕೊಂಡು ಮಲ್ಕೊಳ್ಳೋದ್ರಿಂದ ಯಾವುದೇ ದುಸ್ವಪ್ನಗಳು ಬೀಳೋದಿಲ್ಲ. ಆದಷ್ಟು ಶುಭ ಶಕುನಗಳು, ಶುಭ ಒಂದು ಸ್ವಪ್ನಗಳೇ ಬೀಳಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಲ್ಕೊಳ್ರಿ. ಶ್ಲೋಕ ಹೀಗಿದೆ: ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯಃ ಸ್ಮರೇ ನಿತ್ಯಂ ದುಸ್ವಪ್ನ ತಸ್ಯ ನಶ್ಯತಿ. ಇದನ್ನು ನಾನು ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಎಲ್ಲರೂ ತಪ್ಪದೆ ಇದನ್ನು ಶ್ಲೋಕವನ್ನು ಹೇಳಿಕೊಂಡು ಹನುಮಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದುಸ್ವಪ್ನಗಳು ಬೀಳದೇ ಇರಲಿ ಅಂತ ನೀವು ಆರಾಮಾಗಿ ಮಲ್ಕೊಳ್ರಿ, ಏನೂ ತೊಂದರೆ ಆಗೋದಿಲ್ಲ. ಸ್ವಪ್ನಗಳ ಬಗ್ಗೆ ನನಗೆಷ್ಟು ತಿಳಿದಿದೆಯೋ ಅಷ್ಟು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಹರೇ ಶ್ರೀನಿವಾಸ.